ಪ್ರೀತಿಸಿ ಮದುವೆಯಾಗಿದ್ದ ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಡಿವೋರ್ಸ್ ಪಡೆದಿದ್ರು. ಈಗ ಇಬ್ಬರು ದಿಢೀರ್ ಅಂತ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಆದ್ರೆ ಈಗ ಇಬ್ಬರು ತಬ್ಬಿಕೊಂಡಿದ್ದಾರೆ. ಈ ವೇಳೆ ನಿವೇದಿತಾ ಕಣ್ಣೀರು ಸುರಿಸಿದ್ದಾರೆ, ಚಂದನ್ ಕಣ್ಣೀರು ಒರೆಸಿದ್ದಾರೆ. ಆದ್ರೆ ಇದು ನಿಜವಲ್ಲ, ಸಿನಿಮಾವೊಂದರ ಕಥೆ. ಆದ್ರೆ ನಟನೆಯ ಮಧ್ಯೆಯೇ ಈ ಜೋಡಿ ಭಾವುಕವಂತೂ ಆಗಿತ್ತು. ಮುತ್ತು ರಾಕ್ಷಸಿ ಚಿತ್ರದಲ್ಲಿ ಇಬ್ಬರ ನಟನೆ ಈ ರೀತಿ ಕಂಡುಬಂದಿತ್ತು. ದೃಶ್ಯದ ಚಿತ್ರೀಕರಣದ ನಂತರ ಸುದ್ದಿಗೋಷ್ಠಿಯಲ್ಲಿ ಇಬ್ಬರು ಮಾತನಾಡಿದ್ರು. ಮನುಷ್ಯ ಅಂದ ಕೂಡಲೇ ಎಮೋಷನ್ಸ್ ಇರುತ್ತೆ. ಹಾಗೆಯೇ ನಾವು ಕೂಡ 4 ವರ್ಷ ಜೊತೆಗಿದ್ವಿ, ಈಗ ದೂರ ಆಗಿದ್ದೀವಿ. ನಿನ್ನೆ ರಾತ್ರಿಯಿಂದಲೇ ನಾನು ನನ್ನ ಮನಸ್ಸು ಗಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಿಜಕ್ಕೂ ನಮಗೆ ಇದು ಎಮೋಷನಲ್ ಆಗಿರುತ್ತೆ. ಸಿನಿಮಾ ಕೆಲಸ ಆಗಿದ್ರಿಂದ ಇಬ್ಬರು ಪ್ರೊಫೆಷನಲ್ ಆಗಿಯೇ ಇರ್ತೀವಿ. ಈ ಸಿನಿಮಾಕ್ಕೆ ನಾನು ಸಂಗೀತ ಸಂಯೋಜನೆ ಮಾಡಿಲ್ಲ. ಈ ಸಿನಿಮಾದಲ್ಲಿ ನಿವೇದಿತಾ ದೃಶ್ಯ ಜಾಸ್ತಿ ಇದೆ. ಅವರಿಗೆ ಬಾಯ್ ಫ್ರೆಂಡ್ ಆಗಿ ಸಪೋರ್ಟ್ ಮಾಡಿರುವ ಪಾತ್ರದಲ್ಲಿ ನಾನು ನಟಿಸಿದ್ದೀನಿ ಅಂತ ಚಂದನ್ ಹೇಳಿದ್ದಾರೆ. ನಿವೇದಿತಾ ಮಾತನಾಡಿ, 4 ವರ್ಷ ನಾವು ಒಂದು ಬಾಂಧವ್ಯ ಹೊಂದಿದ್ವಿ. ನಿಜಕ್ಕೂ ಇದು ಎಮೋಷನಲ್ ಆಗಿತ್ತು. ಯಾವುದೇ ಪ್ರಾಜೆಕ್ಟ್ ಇದ್ದರೂ ಮುಗಿಯುವಾಗ ಬೇಸರ ಆಗತ್ತೆ. ಹಾಗೆಯೇ ಈ ಸಿನಿಮಾ ಶೂಟಿಂಗ್ ಮುಗಿಯುತ್ತಾ ಇದೆ, ಹೀಗಾಗಿ ಅಳು ಬಂತು ಎಂದಿದ್ದಾರೆ. ನಿರ್ದೇಶಕರು ಈ ಕುರಿತು ಮಾತನಾಡಿ, ಈ ಹಿಂದೆ ಒಂದು ದೃಶ್ಯದಲ್ಲಿ ಹಗ್ ಮಾಡಿ ನಿವೇದಿತಾ ಗೌಡ 20 ನಿಮಿಷ ಅತ್ತಿದ್ದಾರೆ. ಆಮೇಲೆ ಸಮಾಧಾನ ಮಾಡಿದ್ದೀವಿ. ಚಂದನ್ ನಿವೇದಿತಾ ಗೌಡ ಅವರ ಜೀವನದಲ್ಲಿ ನಡೆದ ದೃಶ್ಯಗಳು ಸಿನಿಮಾದಲ್ಲಿ ಲಿಂಕ್ ಆಗುತ್ತೆ. ಹೀಗಾಗಿ ಅವರೇನು ಅಂತ ನನಗೆ ಗೊತ್ತಿದೆ ಎಂದಿದ್ದಾರೆ.